ನಮ್ಮ congress ಸರ್ಕಾರ ಒಂದು ಚಿನ್ನದ ಕೋಳಿ ಇದ್ದಂಗೆ. ಚಿನ್ನದ ಕೋಳಿ ಪ್ರತಿ ತಿಂಗಳು ಚಿನ್ನದ ಮೊಟ್ಟೆ ಕೊಡ್ತಾ ಐತೆ. ಇಸ್ಕಳಿ ಮನೇಲಿ ಮಡಿಕಳಿ. ಹಂಗಂತ ಹೇಳ್ಬಿಟ್ಟು ನೀವು ಕೋಳಿ ಕೊಯ್ದು ಬಿಟ್ರೆ ಕೋಳಿನೂ ಇಲ್ಲ, ಮೊಟ್ಟೆನೂ ಇಲ್ಲ. ಅಂದ್ರೆ ಕೋಳಿ, ಚಿನ್ನದ ಕೋಳಿ ಅಂದ್ರೆ ಯಾವುದು? ಕಾಂಗ್ರೆಸ್ಸು. ಚಿನ್ನದ ಮೊಟ್ಟೆ ಯಾವುದು? ಪ್ರತಿ ತಿಂಗಳು 5,500-6 ಸಾವಿರ ರೂಪಾಯಿ ನಿಮ್ಮ ಮನೆಗೆ ಬರ್ತಾ ಇದ್ದಲ್ಲ, ಅದೇ ಚಿನ್ನದ ಮೊಟ್ಟೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಚಿನ್ನದ ಕೋಳಿನ ಕುಯ್ಯಕ್ಕೆ ಪ್ರಯತ್ನ ಪಡಬೇಡಿ. ಚಿನ್ನದ ಕೋಳಿನ ಚೆನ್ನಾಗಿ ಸಾಕಿ ಪ್ರತಿ ತಿಂಗಳು ನಿಮ್ಮ ಮನೆಗೆ ಚಿನ್ನದ ಮೊಟ್ಟೆ ಬರಂಗ್ ಮಾಡ್ಕೋಬೇಕು ಅಂತೇಳಿ ವಿಶೇಷವಾಗಿ ನಾನು ನಿಮಗೆಲ್ರಿಗೂ ಮನವಿ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ಇನ್ನೊಂದಷ್ಟು ಹೆಚ್ಚು, ಇನ್ನೊಂದಷ್ಟು ಜನ ನನ್ನ ಕಾರ್ಯಕರ್ತರು JDSನಾಗ ಅವರೇ. nelamangala ಇರೋವರೆಗೂ ನಾನು ಬಂದಿರಲಿಲ್ಲ, ತುಮಕೂರು ಬಿಟ್ಟು ಈ ಕಡೆ ಬಂದಿರಲಿಲ್ಲ. ಈಗ ನಾನು ಕಾಂತಿಗೆ ಅದೇ ಹೇಳ್ತಾ ಇದ್ದೆ, ಕಾಂತು ಇನ್ನೊಂದು 3-4 ದಿವಸ ಬಿಟ್ಟು ಕರಿಯಪ್ಪ, ಇನ್ನೊಂದು ಜನ ಸ್ನೇಹಿತರುಗಳು JDSನಾಗವ್ರೆ, ಆ ಟೆಂಪ್ರರಿ ಪ್ರೀತಿ ಬೇಡ ನಮಗೆ, ಪರ್ಮನೆಂಟಾಗಿ ನಾವು ಕಾಂಗ್ರೆಸ್ನ ಲವ್ ಮಾಡ್ಕೊಂಡು ಇದ್ಬಿಡೋಣ ಲೈಫ್ ಲಾಂಗು, ಎಲ್ಲೂ ಹೋಗೋದು ಬೇಡ, ನಾವು ಕರ್ಕೊಬರ ಅನ್ಕಣಪ್ಪ ಅಂತ ಹೇಳ್ತಾ ಇದ್ದೆ. ಸೊ ಹಾಗಾಗಿ ತಾವೆಲ್ಲರೂ ದಯವಿಟ್ಟು ಒಮ್ಮೆ ಒಮ್ಮೆ ಈ ಬಾರಿ 50,000 ಲೀಡು ರಕ್ಷಾ ರಾಮಯ್ಯವ್ರು ಕೊಡಬೇಕು ಅಂದ್ರೆ ನೀವೆಲ್ಲರೂ ಒಮ್ಮೆ ನಿಮ್ಮ ಕೈ ಎತ್ತಿ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರು ನೋಡಿ, ಇಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಇಲ್ಲಿ 50,000 ಲೀಡ್ ಕೊಡಬೇಕು. DK Shivakumar ಸಾಹೇಬ್ರಿಗೆ ಒಂದು ಗೌರವ ಸಿಗ್ಬೇಕು, ನಮ್ಮ ಶ್ರೀನಿವಾಸ್ ಅವ್ರಿಗೆ ಒಂದು ಗೌರವ ಸಿಗ್ಬೇಕು, ಕಾಂತ್ ಗೌರವ ಸಿಗ್ಬೇಕು, ನಮಗೂ ಗೌರವ ಸಿಗ್ಬೇಕು ಅಂದ್ರೆ ದಯವಿಟ್ಟು ನೀವೆಲ್ಲರೂ ಕೂಡ ಒಂದ್ಸರಿ ಎರಡು ಕೈ ಎತ್ತಿ, ಎರಡು ಕೈ ಎತ್ತಬೇಕು, ನಿಮಗೆ ಎರಡು ಕೈ ಎತ್ತಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ congress. ನಮಸ್ಕಾರ. ನಮ್ಮ congress ಸರ್ಕಾರ ಒಂದು ಚಿನ್ನದ ಕೋಳಿ ಇದ್ದಂಗೆ. ಚಿನ್ನದ ಕೋಳಿ ಪ್ರತಿ ತಿಂಗಳು ಚಿನ್ನದ ಮೊಟ್ಟೆ ಕೊಡ್ತಾ ಐತೆ. ಇಸ್ಕಳಿ ಮನೇಲಿ ಮಡಿಕಳಿ. ಹಂಗಂತ ಹೇಳ್ಬಿಟ್ಟು ನೀವು ಕೋಳಿ ಕೊಯ್ದು ಬಿಟ್ರೆ ಕೋಳಿನೂ ಇಲ್ಲ, ಮೊಟ್ಟೆನೂ ಇಲ್ಲ. ಅಂದ್ರೆ ಕೋಳಿ, ಚಿನ್ನದ ಕೋಳಿ ಅಂದ್ರೆ ಯಾವುದು? ಕಾಂಗ್ರೆಸ್ಸು. ಚಿನ್ನದ ಮೊಟ್ಟೆ ಯಾವುದು? ಪ್ರತಿ ತಿಂಗಳು 5,500-6 ಸಾವಿರ ರೂಪಾಯಿ ನಿಮ್ಮ ಮನೆಗೆ ಬರ್ತಾ ಇದ್ದಲ್ಲ, ಅದೇ ಚಿನ್ನದ ಮೊಟ್ಟೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಚಿನ್ನದ ಕೋಳಿನ ಕುಯ್ಯಕ್ಕೆ ಪ್ರಯತ್ನ ಪಡಬೇಡಿ. ಚಿನ್ನದ ಕೋಳಿನ ಚೆನ್ನಾಗಿ ಸಾಕಿ ಪ್ರತಿ ತಿಂಗಳು ನಿಮ್ಮ ಮನೆಗೆ ಚಿನ್ನದ ಮೊಟ್ಟೆ ಬರಂಗ್ ಮಾಡ್ಕೋಬೇಕು ಅಂತೇಳಿ ವಿಶೇಷವಾಗಿ ನಾನು ನಿಮಗೆಲ್ರಿಗೂ ಮನವಿ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ಇನ್ನೊಂದಷ್ಟು ಹೆಚ್ಚು, ಇನ್ನೊಂದಷ್ಟು ಜನ ನನ್ನ ಕಾರ್ಯಕರ್ತರು JDSನಾಗ ಅವರೇ. nelamangala ಇರೋವರೆಗೂ ನಾನು ಬಂದಿರಲಿಲ್ಲ, ತುಮಕೂರು ಬಿಟ್ಟು ಈ ಕಡೆ ಬಂದಿರಲಿಲ್ಲ. ಈಗ ನಾನು ಕಾಂತಿಗೆ ಅದೇ ಹೇಳ್ತಾ ಇದ್ದೆ, ಕಾಂತು ಇನ್ನೊಂದು 3-4 ದಿವಸ ಬಿಟ್ಟು ಕರಿಯಪ್ಪ, ಇನ್ನೊಂದು ಜನ ಸ್ನೇಹಿತರುಗಳು JDSನಾಗವ್ರೆ, ಆ ಟೆಂಪ್ರರಿ ಪ್ರೀತಿ ಬೇಡ ನಮಗೆ, ಪರ್ಮನೆಂಟಾಗಿ ನಾವು ಕಾಂಗ್ರೆಸ್ನ ಲವ್ ಮಾಡ್ಕೊಂಡು ಇದ್ಬಿಡೋಣ ಲೈಫ್ ಲಾಂಗು, ಎಲ್ಲೂ ಹೋಗೋದು ಬೇಡ, ನಾವು ಕರ್ಕೊಬರ ಅನ್ಕಣಪ್ಪ ಅಂತ ಹೇಳ್ತಾ ಇದ್ದೆ. ಸೊ ಹಾಗಾಗಿ ತಾವೆಲ್ಲರೂ ದಯವಿಟ್ಟು ಒಮ್ಮೆ ಒಮ್ಮೆ ಈ ಬಾರಿ 50,000 ಲೀಡು ರಕ್ಷಾ ರಾಮಯ್ಯವ್ರು ಕೊಡಬೇಕು ಅಂದ್ರೆ ನೀವೆಲ್ಲರೂ ಒಮ್ಮೆ ನಿಮ್ಮ ಕೈ ಎತ್ತಿ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರು ನೋಡಿ, ಇಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಇಲ್ಲಿ 50,000 ಲೀಡ್ ಕೊಡಬೇಕು. DK Shivakumar ಸಾಹೇಬ್ರಿಗೆ ಒಂದು ಗೌರವ ಸಿಗ್ಬೇಕು, ನಮ್ಮ ಶ್ರೀನಿವಾಸ್ ಅವ್ರಿಗೆ ಒಂದು ಗೌರವ ಸಿಗ್ಬೇಕು, ಕಾಂತ್ ಗೌರವ ಸಿಗ್ಬೇಕು, ನಮಗೂ ಗೌರವ ಸಿಗ್ಬೇಕು ಅಂದ್ರೆ ದಯವಿಟ್ಟು ನೀವೆಲ್ಲರೂ ಕೂಡ ಒಂದ್ಸರಿ ಎರಡು ಕೈ ಎತ್ತಿ, ಎರಡು ಕೈ ಎತ್ತಬೇಕು, ನಿಮಗೆ ಎರಡು ಕೈ ಎತ್ತಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ congress. ನಮಸ್ಕಾರ.